ನಮಸ್ಕಾರ ವೀಕ್ಷಕರೇ, ಮನೆ ಅನ್ನೋದು ಎಲ್ಲರ ದೊಡ್ಡ ಕನಸಾಗಿರುತ್ತೆ. ಆ ಮನೆಯನ್ನು ತಮಗಿಷ್ಟ ಆದ ರೀತಿಯಲ್ಲಿ ಕಟ್ಟಲಿಕ್ಕೆ ತುಂಬ ಜನ ಕಷ್ಟಪಡ್ತಾ ಇರ್ತಾರೆ. ನಾವು ಸಹ ಅಂಥವರೇ, ಮಧ್ಯಮ ವರ್ಗದವರು, ಕೃಷಿ ಕುಟುಂಬದಿಂದ ಬಂದವರು. ಅಂತಹವರು ನಮ್ಮ ಊರಿನಲ್ಲಿ ನಾವು ಒಂದು ಮನೇನ ಕಟ್ಟಿದ್ವಿ. ಅದಕ್ಕೆ ಹೆಚ್ಚು ಕಮ್ಮಿ ಐವತ್ತು ಲಕ್ಷದ ಮೇಲಾಗಿದೆ.
dhanatrayodashi ದಿನ ನಾನು ಹೇಳಿರುವಂತಹ ರೀತಿಯಲ್ಲೇ ಪೂಜೆಯನ್ನು ಮಾಡಿ ನಾವು ಮನೆ ಕಟ್ಟಲಿಕ್ಕೆ ಸ್ಟಾರ್ಟ್ ಮಾಡಿದರೆ ಖಂಡಿತವಾಗಿಯೂ ಯಾವುದೇ ತರಹದ ಅಡಚಣೆಗಳು ಆಗೋದಿಲ್ಲ. ಅದು ಯಾವ ಥರ ಅಂತ ನಾನು ಹೇಳ್ತೀನಿ. ನಾವು ಭೂಮಿ ಪೂಜೆಯನ್ನು ಮಾಡಲಿಕ್ಕೆ ಮನೆ ಕಟ್ಟಲಿಕ್ಕೆ ಯಾವ ದಿನ ಶುಭ ದಿನ ಅಂತ ಕೇಳಿದಾಗ ಶಾಸ್ತ್ರಿಗಳು ಅಂದರು, dhanatrayodashi ದಿನ ಮಾಡಿ ತುಂಬಾ ಒಳ್ಳೆಯದಾಗತ್ತೆ ಅಂತ ಹೇಳಿ. ಹಾಗಾಗಿ ಅವತ್ತಿನ ದಿನವೇ ನಾವು ಭೂಮಿ ಪೂಜೆಯನ್ನು ಮಾಡಿದ್ವಿ. ಅದು ಹೇಗೆ ಅಂತ ಅಂದರೆ, ನಾವು ಮನೆ ಕಟ್ಟಲಿಕ್ಕೆ ಇದ್ದಂತಹ ಭೂಮಿಯ ಮೇಲೆ ಲಕ್ಷ್ಮಿಯ ಫೋಟೋವನ್ನು ಇಟ್ಬಿಟ್ಟು ಅದಕ್ಕೆ ಪಂಚಧಾನ್ಯಗಳನ್ನು ಸಹ ಅದಕ್ಕೆ ಏರಿಸಿ, ಒಂದು ಮಡಿಕೆಯಲ್ಲಿ ಪಂಚಧಾನ್ಯಗಳು ಅಂದರೆ ನಾವು ಯಾವುದೇ ಧಾನ್ಯಗಳನ್ನು ತಗೋಬೋದು. ಅದರಲ್ಲಿ ಅಕ್ಕಿ, ಗೋಧಿ, ಎಳ್ಳು, ಕರಿ ಎಳ್ಳು, ಶೇಂಗಾ ಹಾಗೆಯೇ ಹುರುಳಿಯನ್ನು ಆ ಮಡಿಕೆಯಲ್ಲಿ ತುಂಬಿಸ್ಬಿಟ್ಟು ಅವುಗಳಿಗೆ ಲಕ್ಷ್ಮೀ ಕುಬೇರ ಪೂಜೆಯನ್ನು ಸಲ್ಲಿಸಿ, ಆ ನಂತರ ಗುದ್ದಲಿ ಪೂಜೆಯನ್ನು ಮಾಡಿದ ಮೇಲೆ ಅವುಗಳನ್ನು ಆ ಜಾಗದಲ್ಲಿ ಆ ಮಡಿಕೆಗಳನ್ನು ಇಟ್ಟು ಮೇಲೆ ಮಣ್ಣನ್ನು ತುಂಬಿಸಿ, ಆ ತದನಂತರದಲ್ಲಿ ಮನೆಯ ಕೆಲಸಗಳನ್ನು ಆರಂಭ ಮಾಡೋದ್ರಿಂದ ಯಾವುದೇ ರೀತಿಯ ಕಷ್ಟಗಳು ನಷ್ಟಗಳು ಆಗೋದಿಲ್ಲ, ಅಡೆತಡೆಗಳು ಬರೋದಿಲ್ಲ. ಮನೆಯನ್ನು ಕಟ್ಟಲಿಕ್ಕೆ ಎಲ್ಲ ಕೆಲಸಗಳಲ್ಲಿಯೂ ಸಹ ಆ ದೇವರ ಆಶೀರ್ವಾದ ಖಂಡಿತವಾಗಿಯೂ ಇರುತ್ತೆ ಅಂತ ಹೇಳ್ತಾರೆ. dhanatrayodashi ಅಂದ್ರೇ ತುಂಬಾ ಅತ್ಯುತ್ತಮವಾದಂತಹ ದಿನ. ಅಂತಹ ದಿನದಲ್ಲಿ ಯಾವುದೇ ರೀತಿಯ ತಿಥಿ, ದಿನ, ನಕ್ಷತ್ರಗಳನ್ನು ನೋಡುವಂತಹ ಅವಶ್ಯಕತೆ ಇರೋದಿಲ್ಲ. ಒಳ್ಳೆ ಕೆಲಸಗಳ ಆರಂಭವನ್ನು ಖಂಡಿತವಾಗಿಯೂ ಮಾಡಬಹುದು. ಯಾವುದೇ ಥರದ ಅಡೆತಡೆ ಬರೋ ಬರೋದಿಲ್ಲ. ಮನೆ ಅಂದ್ರೇ ತುಂಬ ಜನರ ಕನಸಾಗಿರುತ್ತೆ. ಅಂತಹದ್ರಲ್ಲಿ ದೇವರ ಆಶೀರ್ವಾದ ಇದ್ದರೆ ಖಂಡಿತವಾಗಿಯೂ ಬೇಗನೆ ನೆರವೇರುತ್ತೆ. ಸಾಮಾನ್ಯವಾಗಿ dhanatrayodashi ದಿನ ಕುಬೇರ ಲಕ್ಷ್ಮೀ ಪೂಜೆಯನ್ನು ಸಲ್ಲಿಸಬೇಕು. ಹಾಗೆಯೇ ಧನ್ವಂತರಿ ದೇವರ ಆಶೀರ್ವಾದ ಪಡೆಯಿರಿ. dhanatrayodashi ದಿನ ಯಾರಿಗೂ ಕೂಡ ಸಾಲವನ್ನು ಕೊಡಲಿಕ್ಕೆ ಹೋಗಬೇಡಿ. ನೀವು ಸಹ ಸಾಲವನ್ನು ಮಾಡಲಿಕ್ಕೆ ಹೋಗಬೇಡಿ. ಅದು ತುಂಬಾ ದಾರಿದ್ರ್ಯವನ್ನು ತಂದು ಕೊಡುತ್ತೆ ಅಂತ ಅಂತಾರೆ. ಮನೆಯಲ್ಲಿರುವ ಲಕ್ಷ್ಮಿ ಮನೆಯಲ್ಲೇ ಇರಬೇಕು.